ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಒಂದು ಬೆಳ್ಳುಳ್ಳಿ ಎಸಳನ್ನ ಯಾರಿಗೂ ತಿಳಿಯದಂತೆ ಇಲ್ಲಿ ಬಚ್ಚಿಡಿ. ನೀವು ಶ್ರೀಮಂತರಾಗೋದ್ರಿಂದ ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಬೆಳ್ಳುಳ್ಳಿ ಘಾಟು ವಾಸನೆ ಕಂಡು ಕೆಲವರು ಮೂಗ್ ಮುರಿತಾರೆ. ಇನ್ನು ಕೆಲವರಿಗೆ ಅಡುಗೆಯಲ್ಲಿ ಬೆಳ್ಳುಳ್ಳಿ ಬಳಸದೇ ಇದ್ರೆ ಅಡುಗೆ ರುಚಿಸೋದೇ ಇಲ್ಲ. ಈ ವಿಷಯ ಒಂದ್ ಕಡೆ ಇರಲಿ, ಇದು ಅಡುಗೆ ವಿಷಯ ಆಯ್ತು. ಆದ್ರೆ ಒಂದು ಎಸಳು ಬೆಳ್ಳುಳ್ಳಿ ಹಣವನ್ನ ಮ್ಯಾಗ್ನೆಟ್ ರೀತಿ ಎಳೆಯುತ್ತೆ ಅಂದ್ರೆ ನೀವು ನಂಬಲೇಬೇಕು. ಸಾಲ ಮಾಡಿ ತೀರ್ಸೋದಕ್ಕಾಗದೆ ಒದ್ದಾಡ್ತಾ ಇರೋರು, ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋರು ಈ ವಿಡಿಯೋವನ್ನ ನೋಡ್ಲೇಬೇಕು. ಒಂದೇ ಒಂದು ಎಸಳು ಬೆಳ್ಳುಳ್ಳಿ ನಿಮ್ಮ ಸಾಲ ತೀರ್ಸೋದಕ್ಕೆ ಸಹಾಯ ಮಾಡುತ್ತೆ ಮತ್ತು ನಿಮ್ಮ ಬಳಿ ಅಪಾರ ಹಣವನ್ನ ಎಳೆದು ತರುತ್ತೆ ಅನ್ನೋ ರಹಸ್ಯ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸಂಪತ್ತಿನ ಒಡತಿ ಲಕ್ಷ್ಮಿ ಒಂದ್ ಕಡೆ ನಿಲ್ಲೋದೇ ಇಲ್ಲ. ಅದಕ್ಕೆ ಅಲ್ವಾ ಮಾತೆ ಮಹಾಲಕ್ಷ್ಮಿಯನ್ನ ಚಂಚಲೆ ಅಂತಾರೆ. ವಿಷ್ಣುವಿನ ಸಮುದ್ರ ಮಂಥನದ ವೇಳೆ ಹುಟ್ಟಿದ ಲಕ್ಷ್ಮಿಯನ್ನ ಒಲಿಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ, ಆದ್ರೆ ಅಸಾಧ್ಯನೂ ಅಲ್ಲ. ಇನ್ನೇನು ಹೊಸ್ತಿಲು ದಾಟಿ ಲಕ್ಷ್ಮಿ ಮನೆಯೊಳಗ್ ಬಂದ್ಲು ಅನ್ನುವಷ್ಟರಲ್ಲೇ ಮಾತೆ ಮಹಾಲಕ್ಷ್ಮಿ ಮನೆಯಿಂದ ಹೊರಟೇ ಹೋಗಿರ್ತಾಳೆ. ಹಾಗಾಗಿ ತುಸು ಜಾಗೃತೆಯಿಂದ ನಾವು ಈ ವಿಡಿಯೋದಲ್ಲಿ ಹೇಳಿದಂತಹ ರೆಮಿಡಿಯನ್ನ ಮಾಡ್ಕೊಳ್ಳಿ. ಮಾತೆ ಮಹಾಲಕ್ಷ್ಮಿಯನ್ನ ಶಾಶ್ವತವಾಗಿ ಮನೆಯಲ್ಲುಳಿಸ್ಕೊಂಡು ನೆಮ್ಮದಿಯ ಜೀವನವನ್ನ ಸಾಗಿಸಿ. ಮನೇಲಿ ಜಗಳ, ಕಿರಿಕಿರಿ, ಅಶಾಂತಿ, ಸ್ವಚ್ಛತೆ ಇಲ್ಲದೆ ಇದ್ರೆ ಮಾತೆ ಮಹಾಲಕ್ಷ್ಮಿ ಆ ಮನೆಯಲ್ಲಿ ನಿಲ್ಲೋದಿಲ್ಲ. ಲಕ್ಷ್ಮಿ ದಿಕ್ಕು ಬದಲಾಗ್ತಾ ಇದ್ದಂತೆ ಪರ್ಸ್ ಖಾಲಿ ಆಗುತ್ತೆ, ಬ್ಯಾಂಕ್ ಬ್ಯಾಲೆನ್ಸ್ ಝೀರೋ ಆಗುತ್ತೆ, ಅದೃಷ್ಟ ಲಾಕ್ ಆಗಿರುತ್ತೆ. ಬಡತನ, ಹಣದ ಕೊರತೆ, ಸಾಲ, ಸಾಲಗಾರರ ಕಾಟ ಬೆಂಬಿಡದ ಭೂತವಾಗಿ ಕಾಡತ್ತೆ. ದುಡ್ಡು ಯಾರಿಗ್ ತಾನೇ ಬೇಡ ಹೇಳಿ? ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಹಣದ ಅವಶ್ಯಕತೆ ಇದ್ದೇ ಇರತ್ತೆ. ನೂರು ಸಾವಿರ ಆಗ್ಬೇಕು, ಸಾವಿರ ಲಕ್ಷ ಆಗ್ಬೇಕು ಅಂತ ಎಲ್ರೂ ಬಯಸ್ತಾರೆ ಅಲ್ವಾ? ಧನದೇವತೆ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ಬೇಕು, ಎಲ್ಲೂ ಕದಲ್ಬಾರ್ದು ಅಂತಂದ್ರೆ ಲಕ್ಷ್ಮೀ ದೇವಿಯನ್ನ ನಾವು ಹೇಳುವಂತಹ ರೀತಿಯಲ್ಲಿ ಪೂಜೆ ಮಾಡಿ. ಇದರಿಂದ ಹಣದ ಸಮಸ್ಯೆಗೆ ಶಾಶ್ವತ ಪರಿಹಾರ ಸಿಗುತ್ತೆ. ನಿಮ್ಮ ಮನೆಯಲ್ಲೂ ಶ್ರೀಮಂತಿಕೆ ಸದಾ ಇರುತ್ತೆ. ಇದಕ್ಕೆ ನೀವೇನೋ ಹೆಚ್ಚು ಕಷ್ಟಪಡಬೇಕಾಗಿಲ್ಲ. ನಮ್ಮ ನಿಮ್ಮೆಲ್ಲರ ಅಡುಗೆ ಮನೆಯಲ್ಲಿಯೇ ಇದಕ್ಕೆ ಪರಿಹಾರ ಇದೆ. ಅಡುಗೆ ಮನೆಯಲ್ಲಿರುವ ಮಸಾಲೆ ಪದಾರ್ಥ ಇಡೋ ಡಬ್ಬಿಯೇ ನಿಮ್ಮ ಮನೆಗೆ ಹಣ ಎಳೆದು ತರುತ್ತೆ.
ಅಡುಗೆ ಮನೆಯಲ್ಲಿರೋ ಮಾಂತ್ರಿಕ ಆಹಾರ ಪದಾರ್ಥಗಳನ್ನ ನಾವು ಗಮನಿಸೋದೇ ಇಲ್ಲ. ಅಡುಗೆ ಮನೆಯಲ್ಲಿ ಮಸಾಲೆ ಪದಾರ್ಥವಾಗಿ ಔಷಧಿಯಾಗಿ ಜಾಗ ಪಡೆದಿರುವಂತಹ ಬೆಳ್ಳುಳ್ಳಿಯಲ್ಲಿ ಅಡಗಿದೆ ಶ್ರೀಮಂತರಾಗೋ ರಹಸ್ಯ. ಬೆಳ್ಳುಳ್ಳಿಯನ್ನ ತಾಂತ್ರಿಕ ಗುಣದಲ್ಲಿ ರತ್ನ ಅಂತಾನೆ ಕರೀತಾರೆ. ಬೆಳ್ಳುಳ್ಳಿಯಿಂದ ಕೋಟ್ಯಾಧೀಶರಾಗುವಂತಹ ಮಂತ್ರ ನಮಗೆ ಗೊತ್ತು. ಅದನ್ನ ನಾವು ನಿಮಗೆ ಹೇಳ್ತಾ ಇದ್ದೀವಿ. ಹಣ ಮಾಡೋ ಗುಟ್ಟನ್ನ ಯಾರೂ ಬಿಟ್ಕೊಡೋದಿಲ್ಲ. ನಾವೀಗ ನಿಮಗೆ ಒಂದು ರೂಪಾಯಿಯೂ ಖರ್ಚು ಮಾಡ್ಕೊಳ್ದೇ ಇರುವಂತಹ ರೆಮಿಡಿ ಹೇಳ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಬೇಕು. ಸಂಕಟ ಬಂದಾಗ ದೇವರ ಮೊರೆ ಹೋಗೋರ ಸಂಖ್ಯೆನೇ ಹೆಚ್ಚು. ಕಷ್ಟ ಬಂದಾಗ ದೇವರ ಮೊರೆ ಹೋಗ್ತೀವಿ, ಅದು ಸರಿ. ಜ್ಯೋತಿಷಿಗಳು ಜಾತಕ ನೋಡಿ ಒಂದಷ್ಟು ಪರಿಹಾರ ಹೇಳ್ತಾರೆ. ಪೂಜೆ ಹೋಮಗಳು ಭಕ್ತಿಯಿಂದ ಮಾಡಿಸ್ತೀರಿ. ಹೋಮ ಪೂಜೆ ಮಾಡಿಸಿದ ಮೇಲೂ ನೀವು ಅನ್ಕೊಂಡಿರುವಂತಹ ಕೆಲಸ ಆಗದೆ ಹೋದಾಗ ತಲೆ ಮೇಲ್ಕೈ ಹೊತ್ತು ಕೂರ್ತೀರಾ. ಆಗ ನಿಮ್ಮ ಸಹಾಯಕ್ಕೆ ಬರುತ್ತೆ ಈ ಬೆಳ್ಳುಳ್ಳಿ. ಸಿಂಪಲ್ ಆಗಿರೋ ಖರ್ಚಿಲ್ಲದೆ ಇರುವಂತಹ ಉಪಾಯ ಮಾಡಿ ನೋಡಿ. ಅಡುಗೆಗೆ ತಂದ ಬೆಳ್ಳುಳ್ಳಿಯಿಂದಲೇ ಪರಿಹಾರ ಪಡಿಬಹುದು. ಸತತ ನಾಲ್ಕು ಶುಕ್ರವಾರ ಈ ಪರಿಹಾರವನ್ನ ನೀವು ಬಹಳ ಶ್ರದ್ಧೆ ಭಕ್ತಿಯಿಂದ ಮಾಡಬೇಕು. ಇದನ್ನ ಪಾಲಿಸಿದ್ರೆ ಲಕ್ಷ್ಮೀದೇವಿಯ ಆಶೀರ್ವಾದ ನಿಮಗೆ ಖಂಡಿತ ಸಿಗುತ್ತೆ. ಬೆಳ್ಳುಳ್ಳಿಯನ್ನ ಶುಕ್ರಗ್ರಹಕ್ಕೆ ಹೋಲಿಕೆ ಮಾಡಲಾಗುತ್ತೆ. ಶುಕ್ರಗ್ರಹ ಧನ ಸಂಪತ್ತಿನ ಜೊತೆ ಸಂಬಂಧ ಹೊಂದಿದೆ. ಶುಕ್ರಗ್ರಹ ಬಲವಾಗಿದ್ರೆ ಭಾಗ್ಯ ಯಾವಾಗ್ಲೂ ತೆರೆದಿರುತ್ತೆ. ಶುಕ್ರಗ್ರಹದ ಪಾಸಿಟಿವ್ ದೃಷ್ಟಿ ನಿಮ್ಮ ಮೇಲೆ ಬಿದ್ರೆ ಸಾಕು, ನಿಮ್ಮ ಮನೆಯಲ್ಲಿ ವಾಹನ, ಬಂಗಲೆ, ಹಣ, ಒಡವೆ, ಐಷಾರಾಮಿ ವಸ್ತುಗಳಿಗೆ ಕೊರತೆನೇ ಆಗೋಲ್ಲ. ಹತ್ತಾರು ಜನ ಹೊಟ್ಟೆ ಕಿಚ್ಚು ಪಡಬೇಕು, ಆ ರೀತಿ ಶ್ರೀಮಂತಿಕೆ ನಿಮಗೆ ಒಲಿದು ಬರುತ್ತೆ. ಈ ಶುಕ್ರಗ್ರಹವನ್ನ ಲಕ್ಷ್ಮೀ ನಿಯಂತ್ರಿಸ್ತಾಳೆ. ಬೆಳ್ಳುಳ್ಳಿ ಈ ಪರಿಹಾರ ಮಾಡಿದ್ರೆ ಲಕ್ಷ್ಮಿ ನಿಮ್ಮ ತಲೆ ಮೇಲೆ ಕೈ ಇಟ್ಟು ಪ್ರೀತಿಯ ಆಶೀರ್ವಾದ ಮಾಡ್ತಾಳೆ. ನಾವು ಹೇಳಿದಂತೆ ಸರಿಯಾದ ದಿನ ಸರಿಯಾದ ಕ್ರಮದಲ್ಲಿ ಬೆಳ್ಳುಳ್ಳಿ ಪರಿಹಾರ ಮಾಡಿದ್ರೆ ಲಕ್ಷ್ಮೀ ಕೃಪೆ ನಿಮ್ಮ ಮೇಲೆ ಇರುತ್ತೆ, ಹಣದ ಮಳೆಯಾಗುತ್ತೆ. ಮೊದಲು ನೀವು ಮಾಡಬೇಕಾದ ಕೆಲಸ ಏನಪ್ಪಾ ಅಂತಂದ್ರೆ, ಶುಕ್ರವಾರ ಸಂಜೆ ಏಳು ಗಂಟೆ ಆಸುಪಾಸಲ್ಲಿ ಅಥವಾ ಸೂರ್ಯಾಸ್ತದ ನಂತರ ನೀವು ನಿಮ್ಮ ದೇವರ ಮನೆಗೆ ಹೋಗಿ ಅಲ್ಲಿರುವ ಲಕ್ಷ್ಮೀ ದೇವಿಯ ಮೂರ್ತಿ ಅಥವಾ ಲಕ್ಷ್ಮಿಯ ಫೋಟೋ ಮುಂದೆ ಕೂತ್ಕೊಳ್ಳಿ. ಲಕ್ಷ್ಮಿ ಜೊತೆ ಸರಸ್ವತಿ ಫೋಟೋ ಅಥವಾ ಮೂರ್ತಿ ಇಡೋದಕ್ಕೆ ಮರಿಬೇಡಿ. ತುಪ್ಪದ ದೀಪವನ್ನ ಲಕ್ಷ್ಮೀ ಹಾಗೂ ಸರಸ್ವತಿ ದೇವಿಯರ ಮುಂದೆ ಬೆಳಗಿ. ದೀಪವನ್ನ ನೆಲಕ್ಕೆ ಇಡಬಾರದು. ಒಂದು ಶುದ್ಧವಾದ ಹಾಗೂ ಸ್ವಚ್ಛ ಕೆಂಪು ಬಟ್ಟೆಯನ್ನ ತಗೊಳ್ಳಿ. ಅದ್ರ ಮೇಲೆ ತುಪ್ಪದ ದೀಪವನ್ನ ಇಡೋದಕ್ಕೆ ಮರಿಬೇಡಿ. ಈ ಕೆಲಸ ಮುಗಿದ ಮೇಲೆ ನೀವು ಬೆಳ್ಳುಳ್ಳಿಯ ಪರಿಹಾರ ಮಾಡಬೇಕು. ಅದಕ್ಕೆ ಒಂದೇ ಒಂದು ಬೆಳ್ಳುಳ್ಳಿ ಎಸಳು ಸಾಕು. ಬೆಳ್ಳುಳ್ಳಿ ಎಸಳಿನ ಸಿಪ್ಪೆ ತೆಗಿಬೇಡಿ. ಹುಳ ತಿಂದ ಕಟ್ಟಾಗಿರೋ ಕಲೆ ಇರೋ ಬೆಳ್ಳುಳ್ಳಿಯನ್ನ ನೀವು ತಗೊಳ್ಬೇಡಿ. ನೀವು ತೆಗೆದುಕೊಂಡಿರೋ ಬೆಳ್ಳುಳ್ಳಿಯನ್ನ ಕೆಂಪು ಬಟ್ಟೆ ಮೇಲಿಡಿ. ಆ ನಂತರ ಎರಡು ತುಪ್ಪದ ದೀಪವನ್ನ ಪ್ಲೇಟ್ನಲ್ಲಿಟ್ಟು ಲಕ್ಷ್ಮಿ ಹಾಗೂ ಸರಸ್ವತಿಗೆ ಆರತಿ ಬೆಳಗಿ.
ಇದೆಲ್ಲವನ್ನ ಎಚ್ಚರಿಕೆಯಿಂದ ಮಾಡಿ ನಂತರ ಸರಿಯಾಗಿರುವ ಬೆಳ್ಳುಳ್ಳಿಯನ್ನ ಒಂದು ಕೈಯಲ್ಲಿ ಹಿಡಿದು ಅದನ್ನ ಮಾತೆ ಲಕ್ಷ್ಮೀ ಚರಣಗಳಿಗೆ ಅರ್ಪಿಸಿ. ನಿಮ್ಮ ಮನಸ್ಸಿನ ಇಚ್ಛೆಯನ್ನ ದೇವಿ ಮುಂದಿಡಿ. ಹಣಕಾಸಿನ ಕಷ್ಟ ನಿವಾರಣೆಯಾಗಿ ಕೈಯಲ್ಲಿ, ಜೇಬಲ್ಲಿ, ವ್ಯಾನಿಟಿ ಬ್ಯಾಗಲ್ಲಿ, ಮನೆಯಲ್ಲಿ ಹಣ ಇಡೋ ಸ್ಥಳದಲ್ಲಿ ಸಾಕಷ್ಟು ಹಣ ಹರಿದು ಬರಲಿ, ಹಣ ಶಾಶ್ವತವಾಗಿ ಉಳಿಲಿ, ಉಳಿದು ಬೆಳೆಯಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ನಂತರ ಲಕ್ಷ್ಮಿ ಹಾಗೂ ಸರಸ್ವತಿಗೆ ಸಂಬಂಧಿಸಿದ ಮಂತ್ರವನ್ನ ಜಪಿಸ್ಬೇಕು. ಜೈ ಜೈ ಭಗವತಿ ಸುರಭಾರತಿ ತವ ಚರಣೌ ಪ್ರಣಾಮಃ, ನಾದತತ್ವಮಯೀ ಜಯ ವಾಗೀಶ್ವರಿ ಶರಣಂ ತೇ ಗಚ್ಚಂ. ಈ ಮಂತ್ರವನ್ನ ನೀವು ಜಾಗೃತೆಯಿಂದ ನೂರ ಎಂಟು ಬಾರಿ ಪಠಿಸಬೇಕು. ನಂತರ ಈ ಬೆಳ್ಳುಳ್ಳಿಯನ್ನ ನೀವು ಹಣವಿಡುವಂತಹ ಜಾಗದಲ್ಲಿ ಅಂದ್ರೆ ಕಪಾಟಿನಲ್ಲಿ ಇಡಬೇಕು. ನೀವು ಪ್ರತಿದಿನ ಕೆಲ್ಸಕ್ಕೆ ಹೋಗ್ತಾ ಇದ್ರೆ ನಿಮ್ಮ ಪರ್ಸ್ನಲ್ಲಿ ಈ ಬೆಳ್ಳುಳ್ಳಿಯನ್ನ ಇಟ್ಕೊಳ್ಳಿ. ಪ್ರತಿದಿನ ಅದು ನಿಮ್ಮ ಜೊತೆ ಇರುವಂತೆ ನೋಡ್ಕೊಳ್ಳಿ. ಬೆಳ್ಳುಳ್ಳಿ ಎಸಳು ಹಳೆಯದಾದ್ರೆ ಅಂದ್ರೆ ಸರಿಸುಮಾರು ತಿಂಗಳಿಗೊಮ್ಮೆ ಮತ್ತೆ ಇದೇ ವಿಧಾನವನ್ನ ಅನುಸರಿಸಿ ಮತ್ತೊಂದು ಎಸಳು ನಿಮ್ಮ ಪರ್ಸ್ ಅಥವಾ ಕಪಾಟ್ನಲ್ಲಿಡಿ. ಕೆಲವೇ ದಿನಗಳಲ್ಲಿ ನಿಮಗೆ ಇದರ ಫಲಿತಾಂಶ ಸಿಗೋದಕ್ಕೆ ಶುರುವಾಗುತ್ತೆ. ಹಾಗೆ ಹಣದ ಹೊಳೆ ಹರಿದು ಬರುತ್ತೆ. ಅನಿರೀಕ್ಷಿತ ನಿರೀಕ್ಷಿತ ಮೂಲಗಳಿಂದ ನಿಮಗೆ ಹಣ ಸಿಗೋದಕ್ಕೆ ಶುರುವಾಗುತ್ತೆ. ನೀವು ಈ ಮಂತ್ರವನ್ನ ಪಠಿಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತಂದ್ರೆ ಚಿಂತೆ ಮಾಡುವ ಅಗತ್ಯ ಇಲ್ಲ. ಲಕ್ಷ್ಮೀ ಬೀಜ ಮಂತ್ರದ ಸಹಾಯ ಪಡಿಬಹುದು. ಲಕ್ಷ್ಮೀದೇವಿ ಚರಣಕ್ಕೆ ಬೆಳ್ಳುಳ್ಳಿಯನ್ನ ಸ್ಪರ್ಶಿಸಿ ಹನ್ನೊಂದು ಬಾರಿ ಬೀಜ ಮಂತ್ರವನ್ನ ಜಪಿಸಿ. ಬೀಜ ಮಂತ್ರ ತುಂಬಾ ಸುಲಭವಾಗಿದೆ. ನೀವು ಓಂ ಮಹಾಲಕ್ಷ್ಮಿ ನಮಃ ಅನ್ನೋ ಈ ಮಂತ್ರವನ್ನ ಹನ್ನೊಂದು ಬಾರಿ ಪಠಿಸಬೇಕು ಅಷ್ಟೇ. ಈ ಬೆಳ್ಳುಳ್ಳಿಯನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಕಪಾಟಿನಲ್ಲಿ ಭದ್ರವಾಗಿಡಿ.